ವಾರ್ತೆಯ ಮುಖ್ಯಾಂಶಗಳು. SIRsi ಉಪವಿಭಾಗದ ಸಾರ್ವಜನಿಕರು ಸಹಕರಿಸಿ ಮನೆಗೆ ಬರುವ ಶಿಕ್ಷಕ ಗಣತಿದಾರರಿಗೆ ಅಗತ್ಯವಾದ ಮಾಹಿತಿ ನೀಡಬೇಕೆಂದು ಕುಮಾರಿ ಕಾವ್ಯರಾಣಿ. ಅವೈಜ್ಞಾನಿಕ ಕಾಮಗಾರಿಗೆ ನಿಯಂತ್ರಣ ತಪ್ಪಿಬಿದ್ದು ಗಂಭೀರವಾಗಿ ಗಾಯಗೊಂಡಿರುವ ಬೈಕ್ ಸವಾರ. ಕೆಡಿಸಿಸಿ ಬ್ಯಾಂಕ್ ಚುನಾವಣೆ ಅಕ್ಟೋಬರ್ 25ಕ್ಕೆ ಘೋಷಣೆ. ಸಿಎಂ ಕಪ್ ಕ್ರೀಡಾಕೂಟದಲ್ಲಿ ಪ್ರಥಮ ಸ್ಥಾನ ಗಳಿಸಿ SIRsi ತಾಲೂಕಿನ ಕೀರ್ತಿ ಹೆಚ್ಚಿಸಿದ ಸಂದೀಪ್ ಪೂಜಾರಿ. ಪಂಡಿತ್ ದೀನದಯಾಳು ಉಪಾಧ್ಯಾಯ ಇವರು ಏಕಾತ್ಮ ಮಾನವತಾವಾದ ಎಂಬ ತತ್ವವನ್ನು ರಾಜಕೀಯ ಪಕ್ಷಕ್ಕೆ ಕೊಟ್ಟ ಓರ್ವ ಮಾನವತಾವಾದಿ ವಿಶ್ವೇಶ್ವರ ಹೆಗಡೆ KAGERI. SIRsi ಹುಲೇಕಲ್ ಗ್ರಾಮದಲ್ಲಿ ಉಚಿತ ಕಣ್ಣಿನ ಪೊರೆ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರ. ರಾಜ್ಯ ಹಿಂದುಳಿದ ವರ್ಗದ ಆಯೋಗದ ವತಿಯಿಂದ ನಡೆಯುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ SIRsi ಉಪವಿಭಾಗದ ಸಾರ್ವಜನಿಕರು ಸಹಕರಿಸಿ ಮನೆಗೆ ಬರುವ ಶಿಕ್ಷಕ ಗಣತಿದಾರರಿಗೆ ಅಗತ್ಯವಾದ ಮಾಹಿತಿ ನೀಡಬೇಕೆಂದು ಉಪವಿಭಾಗ ಅಧಿಕಾರಿ ಕುಮಾರಿ ಕಾವ್ಯರಾಣಿಯವರು ಶಿರ್ಸಿಯಲ್ಲಿ ಮನವಿ ಮಾಡಿದ್ದಾರೆ.
79,691 ಕುಟುಂಬಗಳ ಸಂಖ್ಯೆ ಇದೆ. ನಿನ್ನೆವರೆಗೆ ನಮಗೆ ಸ್ವಲ್ಪ ಪ್ರೋಗ್ರೆಸ್ ಆಗಿದೆ. ಹಾಗೆಯೇ ಈ ಸಮೀಕ್ಷಾ ವರದಿಯಲ್ಲಿ ಬ್ಲಾಕ್ಗಳ ವ್ಯಾಪ್ತಿಯಲ್ಲಿ ಸಾಂದರ್ಭಿಕವಾಗಿ 60 ಕ್ವಶನರೀಸ್ ಇರುತ್ತೆ. ಮುಖ್ಯವಾಗಿ ಮನೆಯ ಮುಖ್ಯಸ್ಥರ ಮೊಬೈಲ್ ಸಂಖ್ಯೆ, ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಮನೆಯ ಮುಖ್ಯಸ್ಥರ ಮೊಬೈಲ್ ಸಂಖ್ಯೆ, ರೇಷನ್ ಕಾರ್ಡು, ಕುಟುಂಬದ ಸದಸ್ಯರ ಆಧಾರ್, ಜಾತಿ ಪ್ರಮಾಣ ಪತ್ರ, ಮತದಾರರ ಗುರುತಿನ ಚೀಟಿ, ಇವು ಅವಶ್ಯವಾಗಿ ಬೇಕಾಗಿರುವಂತಹ ಡಾಕ್ಯುಮೆಂಟ್ಸು. ಇದಲ್ಲದೆ ಅವರ ವಿದ್ಯಾಭ್ಯಾಸದ ಮಟ್ಟ, ಉದ್ಯೋಗದ ವಿವರ, ಕೃಷಿ ಜಮೀನಿನ ವಿವರ.
SIRsi ತಾಲೂಕಿನ ಹುಲೇಕಲ್ ಗ್ರಾಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಭಾಭವನದಲ್ಲಿ ವಿಶ್ವ ಸೇವಾ ಸಮಿತಿ PDG Subrao Kasaragod memorial Rotary charitable ಆಸ್ಪತ್ರೆ SIRsi, ಜಿಲ್ಲಾ ಅದ್ವೈತ ನಿವಾರಣಾ ಸಂಸ್ಥೆ ಕಾರವಾರ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕಾರವಾರ, ತಾಲೂಕಾ ಆಸ್ಪತ್ರೆ SIRsi, ಪ್ರಾಥಮಿಕ ಆರೋಗ್ಯ ಕೇಂದ್ರ ಹುಲೇಕಲ್, ಗ್ರೀನ್ ಕೇರ್ SIRsi ಮತ್ತು ಸಂಕಲ್ಪ ಟ್ರಸ್ಟ್ SIRsi ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಕಣ್ಣಿನ ಪೊರೆ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆಯ ಶಿಬಿರ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರೋಟರಿ ಆಸ್ಪತ್ರೆಯ ನೇತ್ರ ತಜ್ಞರಾದ ಡಾಕ್ಟರ್ ಎಜಿ ವಸ್ತ್ರದ್ ವಹಿಸಿ ಕಣ್ಣಿನ ಆರೋಗ್ಯದ ಬಗ್ಗೆ ಮಾತನಾಡಿದರು.
ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾಡ್ಕೊತಾರೆ. ಅವರೇ ಕರ್ಕೊಂಡು ಹೋಗಿ ಆಪರೇಷನ್ ಮಾಡಿ ಅವರೇ ಕರ್ಕೊಂಡ್ಬಂದು ವಾಪಸ್ ಬಿಡ್ತಾರೆ, ಆಯ್ತಾ? ಇನ್ನು ಬೇರೆ ತೊಂದರೆ ಇದ್ದು, ಪೊರೆ ಬಿಟ್ಟು ಬೇರೆ ತೊಂದರೆ ಇದ್ದಲ್ಲಿ ನಿಮ್ಗೆ ಔಷಧಿ ಬರ್ಕೊಡ್ತಾರೆ, ಆಯ್ತಾ? ಅದನ್ನ ನೀವು ಹೊರಗಡೆ ತಗೊಳ್ಬೋದು. ಇದ್ರ ಬಗ್ಗೆ ಏನಾರ ಅನುಮಾನ ಇದೆಯಾ ನಿಮ್ಗೆ? ಆಮೇಲೆ ನೀವು ಇದನ್ನು ಉಪಯೋಗಿಸ್ಕೊಳ್ಳಿ. ಇನ್ನೂ ಯಾರಾದ್ರೂ ಇದ್ರೆ ಬಂದು ಈ ತಪಾಸಣೆ ಹೇಗಾಗ್ತದೆ. ನಮ್ಮಲ್ಲಿ ಈ ತರ ಸುಮಾರು ಜನ ಕಾಯ್ತಾ ಇದ್ದಾರೆ, ಬನ್ನಿ ನಮ್ಮ ಅಲ್ವಾ? ಅವರು ಎಲ್ಲಾ ಕೆಲಸಗಳನ್ನ ಬಿಟ್ಟು ನಮ್ಗೆ ಒಂದ್ ದಿವಸ ಡಾಕ್ಟರ್ ನಮ್ಗೆ ಟೈಮ್ ಕೊಟ್ಟಿರ್ತಾರೆ. ಸೊ ನೀವು ಎಷ್ಟು ಜನ ಬಂದು ಈ ಕ್ಯಾಂಪಿಗೆ ಆಪರೇಷನ್ ಮಾಡಿಸ್ಕೊಳ್ಳಿಕ್ಕೆ ಮುಂದಾಗಿ ಇನ್ನೂ 4 ತಿಂಗಳು ಬಿಟ್ಟು ಮತ್ತೆ ಕ್ಯಾಂಪ್ ಮಾಡ್ತಾರೆ, ಆಯ್ತಾ?
ರಾಜ್ಯದ ಪ್ರಮುಖ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ನ ಚುನಾವಣೆ ಘೋಷಣೆಯಾಗಿದೆ ಎಂದು ಚುನಾವಣಾ ಅಧಿಕಾರಿ SIRSI ಎಸಿ ಕಾವ್ಯರಾಣಿ ತಿಳಿಸಿದ್ದಾರೆ. ಅಕ್ಟೋಬರ್ 13ರಿಂದ 17ರ ತನಕ ನಾಮಪತ್ರ ಸಲ್ಲಿಕೆಗೆ ಅವಕಾಶ ಕಲ್ಪಿಸಲಾಗಿದೆ. 18ರಂದು ಪರಿಶೀಲನೆ, 19ರಂದು ನಾಮಪತ್ರ ಹಿಂಪಡೆಯಬಹುದಾಗಿದೆ. 19ರಂದು ಚಿಹ್ನೆ ಹಂಚಿಕೆ ಮಾಡಲಾಗುತ್ತದೆ. 25ರಂದು ಅಗತ್ಯ ಇದ್ದರೆ ಬೆಳಗ್ಗೆ 9ರಿಂದ ಸಂಜೆ 4 ಗಂಟೆಯ ತನಕ ನಡೆಯಲಿದೆ. ಅದೇ ದಿನ ಫಲಿತಾಂಶ ಘೋಷಣೆಯಾಗಲಿದೆ ಎಂದು ತಿಳಿಸಿದ್ದಾರೆ. ಈ ವೇಳೆ ಕೆಡಿಸಿಸಿ ಬ್ಯಾಂಕ್ ವ್ಯವಸ್ಥಾಪಕ ನಿರ್ದೇಶಕ ಶ್ರೀಕಾಂತ್ ಭಟ್, ಸಹಕಾರಿ ಅಧಿಕಾರಿ ಅಜಿತ್ ಶಿರಹಟ್ಟಿ, ಕಂದಾಯ ಅಧಿಕಾರಿ ಡಿಆರ್ ಬೆಳ್ಳಿಮನೆ ಇದ್ದರು.
34,127 ಒಟ್ಟು ಕುಟುಂಬಗಳ ಸಂಖ್ಯೆ ಇದೆ. ಒಟ್ಟಾರೆಯಾಗಿ ಭಟ್ಕಳ ಉಪವಿಭಾಗದಲ್ಲಿ 585 ಬ್ಲಾಕ್ಗಳಿದ್ದು 79,691 ಕುಟುಂಬಗಳ ಸಂಖ್ಯೆ ಇದೆ. ನಿನ್ನೆವರೆಗೆ ನಮಗೆ ಸ್ವಲ್ಪ ಪ್ರೋಗ್ರೆಸ್ ಆಗಿದೆ. ಹಾಗೆಯೇ ಈ ಸಮೀಕ್ಷಾ ವರದಿಯಲ್ಲಿ ಬ್ಲಾಕ್ಗಳ ವ್ಯಾಪ್ತಿಯಲ್ಲಿ ಸಾಂದರ್ಭಿಕವಾಗಿ 60 ಕ್ವಶನರೀಸ್ ಇರುತ್ತೆ. ಮುಖ್ಯವಾಗಿ ಮನೆಯ ಮುಖ್ಯಸ್ಥರ ಮೊಬೈಲ್ ಸಂಖ್ಯೆ, ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಮನೆಯ ಮುಖ್ಯಸ್ಥರ ಮೊಬೈಲ್ ಸಂಖ್ಯೆ, ರೇಷನ್ ಕಾರ್ಡು, ಕುಟುಂಬದ ಸದಸ್ಯರ ಆಧಾರ್, ಜಾತಿ ಪ್ರಮಾಣ ಪತ್ರ, ಮತದಾರರ ಗುರುತಿನ ಚೀಟಿ, ಇವು ಅವಶ್ಯವಾಗಿ ಬೇಕಾಗಿರುವಂತಹ ಡಾಕ್ಯುಮೆಂಟ್ಸು. ಇದಲ್ಲದೆ ಅವರ ವಿದ್ಯಾಭ್ಯಾಸದ ಮಟ್ಟ, ಉದ್ಯೋಗದ ವಿವರ, ಕೃಷಿ ಜಮೀನಿನ ವಿವರ, ಮನೆ ವಿವರ, ವಾಹನದ ವಿವರ, ಈ ರೀತಿ ಸಮೀಕ್ಷೆಯಲ್ಲಿ ಇರುವಂತಹ ಕ್ವಶನರೀಸ್ ಹೌದು. ಈ ಒಂದು ಸಮೀಕ್ಷೆಗೆ.
ಏಕಾತ್ಮ ಮಾನವತಾವಾದದೊಂದಿಗೆ ಜನಸಂಘವನ್ನು ಕಟ್ಟಿ ಇಡೀ ದೇಶದಲ್ಲಿ ಸಂಘದ ಚಟುವಟಿಕೆಯನ್ನು ಹೆಚ್ಚಿಸಿದವರು ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರೆಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಈಗಷ್ಟೇ SIRSI ತಾಲೂಕಿನ ಕೊಳಗಿಬೀಸ್ನ ಶ್ರೀ ಮಾರುತಿ ದೇವಸ್ಥಾನದಲ್ಲಿ ದೀನದಯಾಳ್ ಉಪಾಧ್ಯಾಯ ಇವರ ಜಯಂತಿ ಅಂಗವಾಗಿ ಏರ್ಪಡಿಸಲಾಗಿದ್ದ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಈ ಸಂದರ್ಭದಲ್ಲಿ ರವಿ ಹೊಸ್ಮನೆ, ಆರ್ಡಿ ಹೆಗಡೆ ಜಾನ್ಮನೆ, ಲಾಜರ್ ರೆಬಲೋ, ಚಂದ್ರಕಾಂತ್ ಹೆಗಡೆ, ದೇವಾಲಯದ ಅಧ್ಯಕ್ಷ ಶ್ರೀಧರ್ ಹೆಗಡೆ ಇತರರು ಇದ್ದರು.
ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಜನಸಂಘ ಇಡೀ ದೇಶದಲ್ಲಿ ತನ್ನ ಚಟುವಟಿಕೆಯನ್ನ ವ್ಯಾಪ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಅವರೇ ಬಹಳ ಮುಖ್ಯವಾದ ಜವಾಬ್ದಾರರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಚಾರಕರಾಗಿ ಬೇರೆ ಬೇರೆ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಬಹಳ ದೊಡ್ಡ ಒಂದು ಸೇವೆಯನ್ನು ದೇಶಕ್ಕೆ ಮಾಡಿದ್ದಾರೆ. ಅವರ ಏಕಾತ್ಮ ಮಾನವತಾವಾದ ಅನ್ನುವಂತಹ ಒಂದು ಸಿದ್ಧಾಂತವನ್ನ ಒಂದು ರಾಜಕೀಯ ಪಕ್ಷಕ್ಕೆ ಕೊಟ್ಟಂತಹ ಮಹಾ ಮುತ್ಸದ್ದಿ. ನಾವು ಈ ಸೃಷ್ಟಿ ಹೇಗಾಯಿತೋ, ಸೃಷ್ಟಿಗೆ ಕಾರಣ ಏನೋ ಆ ಸೃಷ್ಟಿ.
ಮೈಸೂರು ದಸರಾ ಉತ್ಸವದ ಸಿಎಂ ಕಪ್ ಕ್ರೀಡಾಕೂಟದಲ್ಲಿ ಚಾಮುಂಡಿ ಬೆಟ್ಟದ ಮೆಟ್ಟಿಲು ಹತ್ತುವ ಸ್ಪರ್ಧೆಯಲ್ಲಿ ಶಿರಸಿಯ ಸಂದೀಪ್ ಪೂಜಾರಿ ಪ್ರಥಮ ಸ್ಥಾನ ಪಡೆದು ಉತ್ತರ ಕನ್ನಡ ಜಿಲ್ಲೆಯ SIRSI ತಾಲೂಕಿನ ಕೀರ್ತಿ ಹೆಚ್ಚಿಸುವಂತೆ ಮಾಡಿದ್ದಾನೆ. ಸಂದೀಪ್ ಪೂಜಾರಿ ಕಳೆದ 4 ವರ್ಷಗಳಿಂದ ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟದಲ್ಲಿ 10,000 ಮೀಟರ್ ಓಟದ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದಿರುವ ಕ್ರೀಡಾಪಟು ಎಂಬುದನ್ನು ಇಲ್ಲಿ ಉಲ್ಲೇಖಿಸಬಹುದಾಗಿದೆ. SIRSI ಕುಮಟಾ ರಸ್ತೆಯ ಸಂಕಂಡ ಬಳಿ ಆರ್ಎನ್ಎಸ್ ಅವರ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಬೈಕ್ ಸವಾರನೊಬ್ಬ ನಿಯಂತ್ರಣ ತಪ್ಪಿ ನೆಲಕುರುಳಿ ಗಂಭೀರವಾಗಿ ಗಾಯಗೊಂಡ ಘಟನೆ ನಡೆದಿದೆ. ಗಾಯಗೊಂಡ ಸವಾರನನ್ನು SIRSI ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದು, ಸವಾರನ ಗುರುತು ಪತ್ತೆಯಾಗಿಲ್ಲ. ಹಾವೇರಿ ಪಾಸಿಂಗ್ ಸ್ಪ್ಲೈಡರ್ ಬೈಕ್ ಆಗಿದೆ.